ನ್ಯೂಸ್ ಅಟ್ ನೈನ್ ಸತ್ಯ ಸಂಗತಿಗಳ ಅನಾವರಣ.
ಕಾಫಿನಾಡಿನಲ್ಲಿ ವಿಕೃತ ಕಾಮುಕನ ಬಂಧನ. ಬೆಳಿಗ್ಗೆ ವಾಕಿಂಗ್ ಹೋಗುವ ಒಂಟಿ ಮಹಿಳೆಯರೇ ಈತನ ಟಾರ್ಗೆಟ್. ತೋಟದ ಕೆಲಸಕ್ಕೆ ಹೋಗುವ ಮಹಿಳೆಯರೊಂದಿಗೆ ಅಸಭ್ಯ ವರ್ತನೆ. ಕೆಲ ದಿನಗಳಿಂದ ಹಲವು ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದ ಭೂಪ ಇಂದು ಗ್ರಾಮಸ್ಥರ ಕೈಗೆ ಸಿಕ್ಕಿಬಿದ್ದ ಕಾಮುಕ ಮಾವಿನಹಳ್ಳಿ ಮಂಜು. ಕಾಮುಕನನ್ನ ಪೊಲೀಸರಿಗೆ ಒಪ್ಪಿಸಿದ ವಸ್ತಾರೆ ಗ್ರಾಮಸ್ಥರು. ಚಿಕ್ಕಮಗಳೂರು ತಾಲೂಕಿನ ವಸ್ತಾರೆ ಗ್ರಾಮ ಆಲ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ.
ಎಲ್ಲಿಗೆ ಎಲ್ಲಿಗೆಲ್ಲ ಎಂತಕ್ಕೆ ಬಂದಿದ್ದೆ ಅಲ್ಲಿ ನಿಂತಿದ್ದೆ?
ನಮ್ಮ ಡ್ಯೂಟಿಗೆ ಹೋಗ್ತಿದ್ದೆ, ಚೈನ್ ಲಾಕ್ ಆಯ್ತು ಗಾಡಿ, ಹಂಗಾಗಿ ನಿಲ್ಸಿದ್ದಷ್ಟೇ ನಾನು.
ಹಾ, ಹೌದಾ? ಕರೆಕ್ಟಾಗಿ ಬಿಡಿ ಬಿಡಿ ಅಣ್ಣ, ಬಿಡಿ ಅಣ್ಣ ಹೇಳ್ತೀನಿ.
ಸುಳ್ಳು ಸುಳ್ಳು ಸುಳ್ಳು, ಬರೀ ಸುಳ್ಳು.
ಅಲ್ಲೇ ಇದ್ದೆ, ಗಾಡಿ ಹಿಂದೆ ಅಲ್ಲೇ ನಿಂತಿದ್ದೆ, ಅದಕ್ಕೆ
ಕರೆಕ್ಟಾಗಿ ನಿಜ ಹೇಳು. ಮೊನ್ನೆ ಎಂತಕ್ಕೆ ಬಂದಿದ್ದೆ? ಮೊನ್ನೆ ಇಲ್ಲಿ ಎಂತಕ್ಕೆ ಬಂದಿದ್ದು? ಮೊನ್ನೆ ಎಂತಕ್ಕೆ ಬಂದೆ?
ಮೊನ್ನೆ ನಾ ಇಲ್ಲೇ ಹೋಗೋದಲ್ಲ.
ಹಾ? ಎಲ್ಲಿ ಎಲ್ಲಿ ಹೋದ್? ಯಾರಿಗೆ ಕೈ ಕೈ ಹಾಕಿದ್ದೀನಿ?
ಈ ಕಡೆಗೆ ಬಂದಿದ್ದಲ್ಲ.
ಹಾಕಿ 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 ಹೇಳ್ತೀನಿ. ಯಾರಿಗೆ ಕೈ ಹಾಕಿದ್ದು? ಯಾರಿಗೆ ಕೈ ಹಾಕಿದ್ದ?
ಕೈ ಯಾರಿಗೂ ಹಾಕಿಲ್ಲ ಕಣ.
ಹಾ?
ಮೇಲೆ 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 ಹೊಡಿಬೇಡ. ಬಂದಿರು ಬಿಡಿ ಫೋನ್.
ನಿನಗೂ ಸೇರ್ಸಾಕ್ತಿದ್ದೇಡಿ.
ಹೊಡೆಯಕ್ ಹೋಗ್ಬಾರ್ದು.
ಹೆಂಗ್ ಸಿಗ್ದೇವನ?
ಮಾಡಿ
ಚೈನ್ ಲಾಕ್ ಆಗೈತೆ.
ಅದ್ ಯಾವ್ದ್ರ ಹಾಕೋಣ? ಯಾವ್ದ್ರ ಹಾಕೋಣ? ಗಾಡಿ ಐತೆ. ಬಾ, ಗಾಡಿ ಗಾಡಿ.